ಈ ಪ್ರಶ್ನೆಯಲ್ಲಿ ರೋಹನ್ ಅನ್ನೋನು ಮಗ, ಅವನ ವಯಸ್ಸು ತಾಯಿಯ ವಯಸ್ಸಿಗೆ ಸಂಬಂಧವನ್ನು ಕೊಡ್ತಾ ಇದ್ದಾರೆ. ಯಾವಾಗಲೂ ಚಿಕ್ಕವ್ರನಿಂದ ಶುರು ಮಾಡೋಣ, ಮಗ ಅಥವಾ ಮಗಳು. ಸೊ ಇಲ್ಲಿ ಚಿಕ್ಕವನು ರೋಹನ್, ರೋಹನ್ನ ವಯಸ್ಸು ಎಕ್ಸ್ ಅಂತ ಇಟ್ಕೊಳ್ಳೋಣ. ಆಗ ಅವ್ರ ತಾಯಿ ಎಷ್ಟು ವರ್ಷ ದೊಡ್ಡವಳು? 26 ವರ್ಷ ದೊಡ್ಡವಳು. ಅಂದರೆ 26ನೇ ವಯಸ್ಸಿದ್ದಾಗ ರೋಹನನ ಜನ್ಮ ಆಗಿರುತ್ತೆ ಅಂತ ಅರ್ಥ. ಈಗ 3 ವರ್ಷಗಳ ನಂತರ ಮುಂದುವರೆದು 3 ವರ್ಷಗಳ ನಂತರ ರೋಹನ್ಗೆ 3 ವರ್ಷ ಜಾಸ್ತಿ ಆಗಿರುತ್ತೆ. ಅಂದರೆ ಈಗಿನ ವಯಸ್ಸೆಷ್ಟು? ಎಕ್ಸ್ ಪ್ರಸ್ತುತ. 3 ವರ್ಷಗಳ ನಂತರ ಎಕ್ಸ್ ಪ್ಲಸ್ 3. ಅವ್ರ ತಾಯಿಗೆ ಈಗ ಪ್ರಸ್ತುತ ವಯಸ್ಸು ಎಕ್ಸ್ ಪ್ಲಸ್ 26. ಅದಕ್ಕೆ ಮತ್ತೆ 3 ವರ್ಷ ಸೇರಿಸೋಣ, ಯಾಕೆಂದರೆ 3 ವರ್ಷಗಳ ನಂತರ ಎಷ್ಟಾಯಿತು? ಎಕ್ಸ್ ಪ್ಲಸ್ 29 ಆಯಿತು. ಈಗ ಏನು ಕೊಟ್ಟಿದ್ದಾರೆ ನಿಬಂಧನೆ? ಅವರಿಬ್ಬರ ವಯಸ್ಸುಗಳ ಗುಣಲಬ್ಧ 3 ವರ್ಷ ಆದಮೇಲೆ ಇಬ್ಬರು ವಯಸ್ಸನ್ನು ಗುಣಿಸ್ಬೇಕು. ಗುಣಿಸಿದ್ರೆ ಎಷ್ಟು ಅಂತ ಕೊಟ್ಟಿದೆ? 360. ನಿಬಂಧನೆ: ತಂದೆ ತಾಯಿ ಮತ್ತು ಮಗನ ವಯಸ್ಸಿನ ಗುಣಲಬ್ಧವು 360 ಆಗಿದೆ. ಸೊ ಇಲ್ಲಿ ರೋಹನ್ ವಯಸ್ಸು ಎಕ್ಸ್ ಪ್ಲಸ್ 3 ಗುಣಲಬ್ಧ ಆವರಣ ಚಿಹ್ನೆ ಹಾಕೋಣ. ತಾಯಿಯ ವಯಸ್ಸು ಎಕ್ಸ್ ಪ್ಲಸ್ 29, ಮತ್ತೊಂದು ಆವರಣ ಚಿಹ್ನೆ 360. ಈಗ ಇಲ್ಲಿ ಎಕ್ಸ್ ಪ್ಲಸ್ ಎ ಗುಣಿಸು ಎಕ್ಸ್ ಪ್ಲಸ್ ಬಿ ಸೂತ್ರವನ್ನು ಬಳಸಿ ಇದನ್ನು ಆದರ್ಶ ರೂಪಕ್ಕೆ ತರೋಣ. ನೋಡಿ ಇಲ್ಲಿ 273 ಮೈನಸ್ ಚಿಹ್ನೆ, ಎ ಬೆಲೆ 1. ಸೊ 1 ಗುಣಿಸು 273 273. ಇದನ್ನು ಅಪವರ್ತನಗಳಾಗಿ ಪ್ರಯತ್ನ ಪಡೋಣ. ಪಟ್ಟಾಗ 39 ಗುಣಿಸು 7 273ಕ್ಕೆ ಸಮ. 39ರಲ್ಲಿ 7 ಕಳೆದ್ರೆ 32ಕ್ಕೆ ಸಮ. ಹಾಗಾಗಿ ಅವ್ರದನ್ನು ಉತ್ತರವಾಗಿ ತಗೊಳ್ಳೋಣ. 32, 32ಕ್ಕೆ ಧನಾತ್ಮಕ ಚಿಹ್ನೆ ಪ್ಲಸ್, ಅಣ್ಣವ್ರಿಗೆ ಪ್ಲಸ್ ಹಾಕೋಣ. ಕಳೆದಾಗ 32, ಹಾಗಾಗಿ ಇನ್ನೊಬ್ಬನಿಗೆ ಆಪೋಸಿಟ್ ಸೈನ್ ವಿರುದ್ಧ ಚಿಹ್ನೆ ಮೈನಸ್. ಈಗ ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್ 39 7 273. ಸೊ 32ರ ಬದಲು 39 ಮತ್ತು 7 ಇಲ್ಲಿ ಬರೆಯೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 39 ಎಕ್ಸ್ ಮೈನಸ್ 7 ಎಕ್ಸ್ ಮೈನಸ್ 273 ಗುಣಿಸು 0. 4 ಅಂಕಿ ಆಯಿತು. ಎರಡೆರಡರದ್ದು ಗುಂಪು ಮಾಡೋಣ. ಸಾಮಾನ್ಯ ತೆಗೆಯೋಣ ಎರಡು ಕಡೆನೂ. ಎಕ್ಸ್ ಸಾಮಾನ್ಯ ತೆಗೆದೆ ಎಕ್ಸ್ ಪ್ಲಸ್ 39, ಇಲ್ಲಿ ಮೈನಸ್ ಮತ್ತೆ 7 ಸಾಮಾನ್ಯ ತೆಗೆದೆ ಮೈನಸ್ ಇಂಟು ಮೈನಸ್ ಪ್ಲಸ್ 7 ಎಕ್ಸಲ್ಲಿ 7 ತೆಗೆದ್ರೆ x, minus into minus plus 273ರಲ್ಲಿ 7, 7 ಮೂರ್ಲ 21, 6 7 9 63. ಸೊ ನೋಡಿ, ಉತ್ತರ ಸರಿ ಇದೆ ಅಂತಲೇ ಗೊತ್ತಾಗಲಿಕ್ಕೆ ಎರಡೂ ಆವರಣದೊಳಗಡೆ ಒಂದೇ ರೀತಿ ಸಂಖ್ಯೆಗಳಿದೆ. ಈಗ ಎಕ್ಸ್ ಪ್ಲಸ್ 39, ಎಕ್ಸ್ ಪ್ಲಸ್ 39 ಅದನ್ನು ಮತ್ತೊಂದು ಸರಿ ಸಾಮಾನ್ಯ ತೆಗೆಯೋಣ. ಉಳಿದಿದ್ದು ಎಕ್ಸ್ ಮತ್ತು ಮೈನಸ್ 7. ಈಗ ಇಲ್ಲಿ ಇವರಿಬ್ಬರನ್ನ ಗುಣಾಕಾರ ಮಾಡಿದಾಗ 0 ಅಂದರೆ ಇಬ್ಬರಲ್ಲಿ ಒಬ್ಬರು 0 ಆಗಲೇಬೇಕು. ಅಂದರೆ ಎಕ್ಸ್ ಪ್ಲಸ್ 39 is equal to 0 ಅಥವಾ ಎಕ್ಸ್ ಮೈನಸ್ 7 is equal to 0 ಅಂತ ಭಾವಿಸೋಣ. ಅವಾಗೇನಾಗ್ತದೆ? ಎಕ್ಸ್ is equal to ಇದನ್ನು ಎಡಬದಿಯಿಂದ ಬಲಬದಿಗೆ ಕಳಿಸಿದ್ರೆ ಮೈನಸ್ 39, ಇಲ್ಲಿ ಪ್ಲಸ್ 7. ಎಕ್ಸ್ ಅಂದರೆ ವಯಸ್ಸು, ವಯಸ್ಸು ಮೈನಸ್ ಆಗಲಿಕ್ಕಾಗಲ್ಲ, ಹಾಗಾಗಿ ಇದನ್ನು ಬಿಟ್ಬಿಡೋಣ, ಇದನ್ನು ತಗೊಳ್ಳೋಣ. ಎಕ್ಸ್ ಅಂದರೆ ರೋಹನ್ನ ವಯಸ್ಸು, ಅವ್ರ ತಾಯಿ 26 ವರ್ಷ ದೊಡ್ಡವಳು, 7 ಪ್ಲಸ್ 26 33 ವಯಸ್ಸು.